ಎಸ್ Edens News ನಲ್ಲಿ ಒಂದು ಬ್ರೇಕಿಂಗ್ ನ್ಯೂಸ್ ಲಭ್ಯವಾಗ್ತಾ ಇದೆ. ಎಸ್ ಇಂದು ಕಾಂಗ್ರೆಸ್ ಶಾಸಕಾಂಗ ಪಕ್ಷದ ಮಹತ್ವದ ಸಭೆ ನಡೀತಾ ಇದೆ. ಕಾಂಗ್ರೆಸ್ ನಲ್ಲಿ ಸಿಎಂ ಮತ್ತು ಡಿಸಿಎಂ ಬಣದ ಪಾಲಿಟಿಕ್ಸ್ ನಡೀತಾ ಇರುವಂಥದ್ದು. ಇಂದಿನ ಕಾಂಗ್ರೆಸ್ ಶಾಸಕಾಂಗ ಸಭೆಯಲ್ಲಿ ಎಲ್ಲರ ಚಿತ್ತ ರಣದೀಪ್ ಸಿಂಗ್ ಅವರತ್ತ. ಸುರ್ಜೇವಾಲ್ ನೇತೃತ್ವದಲ್ಲಿ ಮೀಟಿಂಗ್ ಅನ್ನ ನಡೆಸಲಾಗ್ತಾ ಇದೆ. ಇನ್ನು ಪ್ರತ್ಯೇಕ ಡಿನ್ನರ್ ಸಭೆ ಹಾಗೆ ಅಧಿಕಾರದ ಹಂಚಿಕೆಯ ಕುರಿತು ಬಹಿರಂಗವಾಗಿ ಹೇಳಿಕೆಯನ್ನ ನೀಡಲಾಗುತ್ತೆ. ಜಾತಿ ಗಣತಿ ಮತ್ತಿತರ ವಿಚಾರಗಳ ಕುರಿತು ಸಭೆಯಲ್ಲಿ ಚರ್ಚೆಯನ್ನ ಮಾಡಲಾಗುತ್ತೆ. ಪಕ್ಷದ ನಾಯಕರಿಗೆ ಒಗ್ಗಟ್ಟಿನ ಮಂತ್ರವನ್ನ ಪಠಿಸುವಂತೆ ಸೂಚನೆಯನ್ನ ನೀಡಲಾಗುತ್ತೆ. ಪಕ್ಷದ ಸಂಘಟನೆಯ ಬಗ್ಗೆಯೂ ಕೂಡ ಚರ್ಚೆಯನ್ನ ನಡೆಸುವಂತಹ ಸಾಧ್ಯತೆ ಇದೆ ಎಂಬುದಾಗಿ ಮಾಹಿತಿ ಲಭ್ಯವಾಗ್ತಾ ಇದೆ. ಇನ್ನು ಸಭೆಯಲ್ಲಿ ಕಾಂಗ್ರೆಸ್ನ ಎಲ್ಲಾ ಸಚಿವರು ಭಾಗವಹಿಸುವಂತಹ ಸಾಧ್ಯತೆ ಇದೆ ಎಂಬುದಾಗಿ ಮಾಹಿತಿ ಲಭ್ಯವಾಗ್ತಾ ಇದೆ. ಎಸ್ ಇಂದು ಕಾಂಗ್ರೆಸ್ ಶಾಸಕಾಂಗ ಪಕ್ಷದ ಮಹತ್ವದ ಸಭೆ ನಡೀತಾ ಇರುವಂತದ್ದು. ಕಾಂಗ್ರೆಸ್ ನಲ್ಲಿ ಸಿಎಂ ಮತ್ತು ಡಿಸಿಎಂ ಬಣದ ಪಾಲಿಟಿಕ್ಸ್ ನಡೀತಾ ಇದೆ. ಇಂದಿನ ಕಾಂಗ್ರೆಸ್ ಶಾಸಕಾಂಗ ಸಭೆಯತ್ತ ಎಲ್ಲರ ಚಿತ್ತ ರಣದೀಪ್ ಸಿಂಗ್ ಎಸ್ ಸುರ್ಜೇವಾಲ್ ನೇತೃತ್ವದಲ್ಲಿ ಮೀಟಿಂಗ್ ಅನ್ನ ಕರೆಯಲಾಗಿರುವಂತದ್ದು. ಪ್ರತ್ಯೇಕ ಡಿನ್ನರ್ ಸಭೆ, ಅಧಿಕಾರದ ಹಂಚಿಕೆಯ ಕುರಿತು ಬಹಿರಂಗವಾಗಿ ಹೇಳಿಕೆಯನ್ನ ನೀಡಲಾಗ್ತಾ ಇದೆ. ಜಾತಿ ಗಣತಿ ಮತ್ತಿತರ ವಿಚಾರಗಳ ಕುರಿತು ಸಭೆಯಲ್ಲಿ ಚರ್ಚೆಯನ್ನ ಮಾಡುವಂತಹ ಸಾಧ್ಯತೆ ಇದೆ. ಹಾಗೆ ಪಕ್ಷದ ನಾಯಕರಿಗೆ ಒಗ್ಗಟ್ಟಿನ ಮಂತ್ರವನ್ನ ಪಠಿಸುವಂತೆ ಸೂಚನೆಯನ್ನ ನೀಡಲಾಗುತ್ತೆ. ಪಕ್ಷದ ಸಂಘಟನೆಯ ಬಗ್ಗೆಯೂ ಚರ್ಚೆಯನ್ನ ನಡೆಸುವಂತಹ ಸಾಧ್ಯತೆ ಇದೆ. ಇನ್ನು ಸಭೆಯಲ್ಲಿ ಕಾಂಗ್ರೆಸ್ನ ಎಲ್ಲಾ ಸಚಿವರು ಭಾಗವಹಿಸುವಂತಹ ಸಾಧ್ಯತೆ ಇದೆ ಎಂಬುದಾಗಿ ಮಾಹಿತಿ ಲಭ್ಯವಾಗ್ತಾ ಇದೆ. ಎಸ್ ರಾಜ್ಯ ಕಾಂಗ್ರೆಸ್ನಲ್ಲಿ ಬಣ ರಾಜಕೀಯ ತಾರಕಕ್ಕೇರಿರುವ ನಡುವಲ್ಲೇ ಇಂದು ಕಾಂಗ್ರೆಸ್ ಶಾಸಕ ಶಾಸಕಾಂಗ ಪಕ್ಷದ ಮಹತ್ವದ ಸಭೆಯನ್ನ ನಡೆಸಲಾಗ್ತಾ ಇದೆ. ರಾಜ್ಯ ಕಾಂಗ್ರೆಸ್ ಉಸ್ತುವಾರಿ ರಣದೀಪ್ ಸಿಂಗ್ ಸುರ್ಜೇವಾಲಾ ಉಪಸ್ಥಿತಿಯಲ್ಲಿ ಕಾಂಗ್ರೆಸ್ ಶಾಸಕಾಂಗ ಸಭೆ ಸೇರಿ ಸರಣಿ ಸಭೆಗಳು ನಡೆಯಲಿವೆ. ಪ್ರತ್ಯೇಕ ಡಿನ್ನರ್ ಸಭೆ, ಅಧಿಕಾರಗಳ ಹಂಚಿಕೆ, ಈ ಎರಡು ವಿಷಯಗಳ ಕುರಿತು ಬಹಿರಂಗವಾಗಿ ಹೇಳಿಕೆಯನ್ನ ನೀಡಲಾಗುತ್ತೆ. ಇನ್ನು ಜಾತಿ ಗಣತಿ ಮತ್ತಿತರ ವಿಚಾರಗಳ ಕುರಿತು ಚರ್ಚೆಯನ್ನ ಮಾಡಲಾಗುತ್ತೆ. ರಾಜ್ಯ ರಾಜಕೀಯದಲ್ಲಿ ಬಣ ರಾಜಕೀಯ ತೀವ್ರಗೊಂಡಿರುವ ಹಿನ್ನೆಲೆಯಲ್ಲಿ ಈ ಸಭೆ ಮಹತ್ವದ್ದಾಗಿದೆ. ಇನ್ನು ಹೈಕಮಾಂಡ್ ಪ್ರತಿನಿಧಿಯಾಗಿ ಸಭೆಯಲ್ಲಿ ಭಾಗಿಯಾಗಲಿರುವಂತಹ ಸುರ್ಜೇವಾಲಾ ಅವರು ಪಕ್ಷದ ನಾಯಕರಿಗೆ ಒಗ್ಗಟ್ಟಿನ ಮಂತ್ರವನ್ನ ಪಠಿಸುವಂತೆ ಸೂಚನೆಯನ್ನ ನೀಡಲಾಗುತ್ತೆ ಎಂಬುದಾಗಿ ಮಾಹಿತಿ ಲಭ್ಯವಾಗ್ತಾ ಇದೆ. ಎಸ್ ಇಂದು ಕಾಂಗ್ರೆಸ್ ಶಾಸಕಾಂಗ ಪಕ್ಷದ ಮಹತ್ವದ ಸಭೆ ನಡಿ ನಡೀತಾ ಇರುವಂತದ್ದು. ಕಾಂಗ್ರೆಸ್ ನಲ್ಲಿ ಸಿಎಂ ಮತ್ತು ಡಿಸಿಎಂ ಬಣದ ಪಾಲಿಟಿಕ್ಸ್ ಇಂದಿನ ಕಾಂಗ್ರೆಸ್ ಶಾಸಕಾಂಗ ಏನು ಕಾಂಗ್ರೆಸ್ ಶಾಸಕಾಂಗದಲ್ಲಿ ಏನು ಪ್ರತ್ಯೇಕವಾಗಿ ಇದ್ರ ಬಗ್ಗೆ ಮಾತನಾಡ್ಲಾ ಮಾತನಾಡ್ಲಾಗುತ್ತೆ. ಇನ್ನು ಎಲ್ಲರ ಚಿತ್ತ ಒಂದ್ ರೀತಿಯಲ್ಲಿ ರಣದೀಪ್ ಸಿಂಗ್ ಸುರ್ಜೇವಾಲಾ ಅವರ ಒಂದು ನೇತೃತ್ವದಲ್ಲಿ ಒಂದು ಮೀಟಿಂಗ್ ಆಗ್ತಿರುವುದರಿಂದ ಇನ್ನು ಪ್ರತ್ಯೇಕವಾಗಿ ಡಿನ್ನರ್ ಸಭೆ ಹಾಗೆ ಅಧಿಕಾರದ ಹಂಚಿಕೆಗಳ ಕುರಿತು ಬಹಿರಂಗವಾಗಿ ಹೇಳಿಕೆಯನ್ನ ನೀಡಲಾಗುತ್ತೆ. ಜಾತಿ ಗಣತಿ ಮತ್ತಿತರ ವಿಚಾರಗಳ ಕುರಿತು ಸಭೆಯಲ್ಲಿ ಚರ್ಚೆಯನ್ನ ಮಾಡಲಾಗುತ್ತೆ. ಪಕ್ಷದ ನಾಯಕರಿಗೆ ಒಗ್ಗಟ್ಟಿನ ಮಂತ್ರವನ್ನ ಪಠಿಸುವಂತೆ ಸೂಚನೆಯನ್ನ ನೀಡಲಾಗುತ್ತೆ. ಇನ್ನು ಪಕ್ಷದ ಸಂಘಟನೆಯ ಬಗ್ಗೆಯೂ ಕೂಡ ಚರ್ಚೆಯನ್ನ ನಡೆಸುವಂತಹ ಸಾಧ್ಯತೆ ಇದೆ ಎಂಬುದಾಗಿ ಮಾಹಿತಿ ಲಭ್ಯವಾಗ್ತಾ ಇದೆ. ಸಭೆಯಲ್ಲಿ ಕಾಂಗ್ರೆಸ್ನ ಎಲ್ಲಾ ಸಚಿವರು ಭಾಗವಹಿಸುವಂತಹ ಸಾಧ್ಯತೆ ಇದೆ ಎಂಬುದಾಗಿ ಕೂಡ ಮಾಹಿತಿ ಲಭ್ಯವಾಗ್ತಾ ಇರುವಂತದ್ದು. ಎಸ್ ಕಾಂಗ್ರೆಸ್ನಲ್ಲಿ ಬಣ ರಾಜಕೀಯ ತಾರಕಕ್ಕೇರಿರುವ ನಡುವಲ್ಲೇ ಇಂದು ಕಾಂಗ್ರೆಸ್ ಶಾಸಕಾಂಗ ಪಕ್ಷದ ಮಹತ್ವದ ಸಭೆ ನಡಿ ನಡೀತಾ ಇರುವಂತದ್ದು. ರಾಜ್ಯ ಕಾಂಗ್ರೆಸ್ ಉಸ್ತುವಾರಿ ರಣದೀಪ್ ಸಿಂಗ್ ಸುರ್ಜೇವಾಲಾ ಉಪಸ್ಥಿತಿಯಲ್ಲಿ ಕಾಂಗ್ರೆಸ್ ಶಾಸಕಾಂಗ ಸಭೆ ಸೇರಿ ಸರಣಿ ಸಭೆಗಳು ನಡೆಯಲಿವೆ. ಪ್ರತ್ಯೇಕ ಡಿನ್ನರ್ ಸಭೆ, ಅಧಿಕಾರಿಗಳ ಹಂಚಿಕೆ ಕುರಿತು ಬಹಿರಂಗವಾಗಿ ಹೇಳಿಕೆಯನ್ನ ನೀಡಲಾಗುತ್ತೆ. ಇನ್ನು ಜಾತಿ ಗಣತಿ ಮತ್ತಿತರ ವಿಚಾರಗಳ ಕುರಿತು ಚರ್ಚೆಯನ್ನ ನಡೆಸಲಾಗುತ್ತೆ. ರಾಜ್ಯ ರಾಜಕೀಯದಲ್ಲಿ ಬಣ ರಾಜಕೀಯ ತೀವ್ರಗೊಂಡಿರುವ ಹಿನ್ನೆಲೆಯಲ್ಲಿ ಈ ಸಭೆಯನ್ನ ಏನು ಮಹತ್ವದ ಮಹತ್ವ ಪಡೆದುಕೊಂಡಿದೆ. ಇನ್ನು ಹೈಕಮಾಂಡ್ ಪ್ರತಿನಿಧಿಯಾಗಿ ಸಭೆಯಲ್ಲಿ ಭಾಗಿಯಾಗಲಿರುವ ಸುರ್ಜೇವಾಲಾ ಅವರು ಪಕ್ಷದ ನಾಯಕರಿಗೆ ಒಗ್ಗಟ್ಟಿನ ಮಂತ್ರವನ್ನ ಪಠಿಸುವಂತೆ ಸೂಚನೆಯನ್ನ ನೀಡಲಾಗುತ್ತೆ. ಎಸ್ ಬೆಳಿಗ್ಗೆ ಹನ್ನೊಂದು ಗಂಟೆಗೆ ನಡೆಯಲಿರುವ ಕೆಪಿಸಿಸಿ ವಿಸ್ತೃತ ಸದಸ್ಯರ ಸಭೆಯಲ್ಲಿ ಬೆಳಗಾವಿಯಲ್ಲಿ ಗಾಂಧಿ ಭಾರತ ಸ್ಮರಣಾರ್ಥ ಜನವರಿ ಇಪ್ಪತ್ತೊಂದರಂದು ನಡೆಯಲಿರುವ ಜೈ ಬಾಪು ಜೈ ಭೀಮ್ ಮತ್ತು ಜೈ ಸಂವಿಧಾನ್ ಸಮಾವೇಶದ ಪೂರ್ವ ಸಿದ್ಧತೆ ಚರ್ಚೆಯ ನಡೆಯಲಿದೆ ಎಂದು ಹೇಳಲಾಗ್ತಾ ಇದೆ. ಆದ್ರೆ ಇದೇ ವೇಳೆ ಇತರ ರಾಜಕೀಯ ವಿಷಯಗಳು ಮತ್ತು ಶಾಸಕರ ಕುಂದು ಕೊರತೆಗಳು, ಕೆಲವ ಸಚಿವರ ನಿರ್ಲಕ್ಷ್ಯಯುತ ನಡೆಯ ಸೇರಿದಂತೆ ಇತರೆ ವಿಚಾರಗಳ ಕುರಿತು ಚರ್ಚೆಯಾಗುವಂತಹ ಸಾಧ್ಯತೆಗಳು ಇವೆ ಎಂಬುದಾಗಿ ಹೇಳಲಾಗ್ತಾ ಇದೆ.
ಎಸ್, ಇಂದು ಕಾಂಗ್ರೆಸ್ ಶಾಸಕಾಂಗ ಪಕ್ಷದ ಮಹತ್ವದ ಸಭೆ ನಡೀತಾ ಇರುವಂತದ್ದು. ಕಾಂಗ್ರೆಸ್ ನಲ್ಲಿ ಸಿಎಂ ಮತ್ತು ಡಿಸಿಎಂ ಬಣದ ಪಾಲಿಟಿಕ್ಸ್. ಇಂದಿನ ಕಾಂಗ್ರೆಸ್ ಶಾಸಕಾಂಗದ ಸಭೆಯತ್ತ ಎಲ್ಲರ ಚಿತ್ತ. ರಣದೀಪ್ ಸಿಂಗ್ ಸುರ್ಜೇವಾಲಾ ನೇತೃತ್ವದಲ್ಲಿ ನಡೀತಾ ಇರುವಂತ ಏನು ನಡೀತಾ ಇರುವಂತಹ ಮೀಟಿಂಗ್ ನಲ್ಲಿ ಪ್ರತ್ಯೇಕವಾಗಿ ಡಿನ್ನರ್ ಸಭೆ, ಅಧಿಕಾರಿಗಳ ಹಂಚಿಕೆ ಕುರಿತು ಬಹಿರಂಗವಾಗಿ ಹೇಳಿಕೆಯನ್ನ ನೀಡಲಾಗುತ್ತೆ ಎಂಬುದಾಗಿ ಮಾಹಿತಿ ಲಭ್ಯವಾಗ್ತಾ ಇರುವಂತದ್ದು. ಎಸ್, ಇದಕ್ಕೆ ಸಂಬಂಧಪಟ್ಟಂತೆ ಇನ್ನು ಹೆಚ್ಚಿನ ಡೀಟೇಲ್ಸ್ ಗಳನ್ನ ನೀಡ್ತಾರೆ ನ್ಯೂಸ್ ಡೆಸ್ಕ್ ಇಂದ ಮನೋಜ್. ಎಸ್ ಮನೋಜ್, ಇನ್ನು ನೋಡ್ತಾ ಇದ್ವಿ ಇಂದು ಕಾಂಗ್ರೆಸ್ ಶಾಸಕಾಂಗ ಪಕ್ಷದ ಮಹತ್ವದ ಸಭೆ ನಡೀತಾ ಇರುವಂತದ್ದು. ಯಾವ ರೀತಿಯಾಗಿ ಸಭೆ ನಡೀತಾ ಇದೆ, ಇನ್ನು ಯಾವ ವಿಷಯಗಳ ಕುರಿತು ಸಭೆಯಲ್ಲಿ ಚರ್ಚೆಯನ್ನ ಮಾಡಲಾಗುತ್ತೆ ಮನೋಜ್?
ಅಮಿತ್, ಎಸ್ ಏನಂತಂದ್ರೆ ಇಂದು ಏನಂತಂದ್ರೆ ಕರ್ನಾಟಕದಲ್ಲಿ ಕಾಂಗ್ರೆಸ್ ನಲ್ಲಿ ಏನಂದ್ರೆ ಸರ್ಕಾರ ಇಂದ ಮಹತ್ವದ ಬೆಳವಣಿಗೆ ಕೂಡ ಆಗ್ತದೆ. ಕರ್ನಾಟಕದಲ್ಲಿ ಗರಿಗೇರಿದೆ ಅಂತ ಕೂಡ ಹೇಳ್ಬೋದು. ರಾಜಕೀಯ ಕರ್ನಾಟಕದ ಕಾಂಗ್ರೆಸ್ ರಾಜಕೀಯ ಚಟುವಟಿಕೆಗಳು ಏನಂತಂದ್ರೆ ದಿನಕ್ಕೊಂದು ಬೆಳವಣಿಗೆ ಕೂಡ ನಡೀತಾ ಇದೆ ಅಂತ ಹೇಳ್ಬೋದು ಅಮಿತ್. ಒಂದೆಡೆ ಡಿ ಕೆ ಶಿವಕುಮಾರ್ ಸಿಎಂ ಹುದ್ದೆ ನೀಡುವ ಕುರಿತು ಚರ್ಚೆ ಶುರುವಾಗಿದ್ರೆ, ಮತ್ತೊಂದೆಡೆ ಸಂಪುಟ ವಿಸ್ತರಣೆ ಸುದ್ದಿ ಕೂಡ ಏನಂತಂದ್ರೆ ಮುನ್ನೆಲೆಗೆ ಬಂದಿದೆ. ಹಾಗೆ ಒಕ್ಕಲಿಗರ ಸಂಘ ಸಹ ಸಿಎಂ ವಿಚಾರವಾಗಿ ಡಿ ಕೆ ಶಿವಕುಮಾರ್ ಪರ ಕೂಡ ಏನಂದ್ರೆ ಬಹಿರಂಗವಾಗಿ ಬ್ಯಾಟಿಂಗ್ ಮಾಡಿದೆ ಅಂತ ಹೇಳ್ಬೋದು. ಈ ವೇಳೆ ಬೆಳವಣಿಗೆಯಿಂದ ಕಾಂಗ್ರೆಸ್ ಹಿರಿಯ ನಾಯಕ ಸಹ ಬೇಸರ ಏನಂದ್ರೆ ವ್ಯಕ್ತಪಡಿಸಿದ್ದಾರೆ. ಇವರ ನಡೆಗೆ ಸಿಎಲ್ಪಿ ಸಭೆ ಕೂಡ ಅಂತಂದ್ರೆ ಆಯೋಜಿಸಲಾಗಿದೆ ಅಂತ ಹೇಳ್ಬೋದು. ಕಾಂಗ್ರೆಸ್ ನಲ್ಲಿ ಏನೆಲ್ಲ ಆಗುತ್ತಿದೆ ಎನ್ನುವುದು ಸಂಪೂರ್ಣ ಏನಂತಂದ್ರೆ ಮಹೇಶ್ ಅಂತಂದ್ರೆ ದಿನಕ್ಕೊಂದು ಬೆಳವಣಿಗೆ, ದಿನಕ್ಕೊಂದು ಅಸ್ತ್ರ, ದಿನಕ್ಕೊಂದು ಗೇಮ್ ಪ್ಲಾನ್ ಯಾಕೆ ಆಗ್ತಿದೆ? ಕಾಂಗ್ರೆಸ್ ಸರ್ಕಾರ ಏನಂತಂದ್ರೆ ಮನೆಯಲ್ಲಿ ದಿನಕ್ಕೊಂದು ಬದಲಾವಣೆಗಳಾಗ್ತಿದಾವ, ಏನಂದ್ರೆ ಉರುಳ್ತಾ ಇದೀವ. ಒಂದೆಡೆ ಡಿನ್ನರ್ ಮೀಟಿಂಗ್ ಕೂಡ ನಡೀತಿತ್ತು ಈಗ ಒಂದ್ ಮೂರ್ನಾಲ್ಕು ದಿನದಿಂದ, ಮತ್ತೊಂದೆಡೆ ದೇವರ ದರ್ಶನವೂ ಕೂಡ ಆಗುತ್ತಿದೆ. ಈ ಮಧ್ಯೆ ಡಿ ಕೆ ಶಿವಕುಮಾರ್ ಪರ ಬ್ಯಾಟಿಂಗ್ ಮಾಡುವವರು ಅಖಾಡಕ್ಕಿಳಿಯುತ್ತಿದ್ದಾರೆ. ನಿನ್ನೆ ಚಿಕ್ಕಮಗಳೂರು ಕೂಡ ಶೃಂಗೇರಿಯಲ್ಲಿ ಕೂಡ ಏನಂತಂದ್ರೆ ಡಿ ಸಿ ಎಂ ಅವರು ಕೂಡ ಡಿ ಕೆ ಶಿವಕುಮಾರ್ ಭೇಟಿ ನೀಡಿದ್ದು, ಈ ವೇಳೆ ಮುಂದಿನ ಸಿಎಂ ಡಿ ಕೆ ಶಿವಕುಮಾರ್ ಅಂತ ಕೂಡ ಅಲ್ಲಿರುವಂತ ಬೆಂಬಲಿಗರು ಜನರು ಕೂಡ ಅಂತಂದ್ರೆ ಘೋಷಣೆಯನ್ನ ಕೂಗಿದ್ರು ಅಂತ ಹೇಳ್ಬೋದು. ಶಾಸಕ ಶಿವಗಂಗಾ ಬಸವರಾಜು ಕೂಡ ಮಾತನಾಡಿದ್ರೆ ಏನಂದ್ರೆ ಅವ್ರಿಗೆ ಸಂಪೂರ್ಣವಾಗಿ ಮುಂದಿನ ಬಾರಿ ಐದು ವರ್ಷ ಸಿಎಂ ಆಗೇ ಆಗ್ತಾರೆ, ಡಿ ಕೆ ಶಿವಕುಮಾರ್ ಆಗ್ಬೇಕು ಅಂತ ಕೂಡ ಕೆಲವು ಶಾಸಕರು ಕೂಡ ಅಂತಂದ್ರೆ ಅವ್ರ ಪರ ಬ್ಯಾಟಿಂಗ್ ಬೀಸಿದ್ರು. ಡಿ ಕೆ ಮುಂದಿನ ಸಿಎಂ ಕೂಗಿನ ಧ್ವನಿ ಕೂಡ ಏನಂದ್ರೆ ಡಿ ಕೆ ಶಿವಕುಮಾರ್ ಸಿಎಂ ಹಾಗೆ ಆಗುತ್ತಾರೆ, ಒಳ್ಳೆ ದಿನ ಬಂದೇ ಬರುತ್ತೆ ಅಂತ ಕೂಡ ಜನ ಕೂಡ ಏನಂತಂದ್ರೆ ಡಿ ಕೆ ಶಿವಕುಮಾರ್ ಬೆಂಬಲಿಗರು ಕೂಡ ಏನಂದ್ರೆ ಘೋಷಣೆ ಕೂಗಿರ ಅಂತ ಹೇಳ್ಬೋದು ಅಮಿತ್. ಇನ್ನೊಂದ್ ಕಡೆ ಡಿ ಕೆ ಶಿವಕುಮಾರ್ ಸಿಎಂ ಹಾಗೆ ಆಗುತ್ತಾರೆ ಎಂದು ಅಂತಂದ್ರೆ ಶಿವ ಶಿವಗಂಗಾ ಬಸವರಾಜು ಕುರ್ಚಿ ಖಾಲಿಯಾಗಿದೆ, ಕ್ರೈಮ್ ಮಾಡಿ ಅಂತ ಮಾಡುತ್ತೇವೆ ಎಂದು ಸಚಿವರು ಹಾಗೂ ಅಧಿಕಾರಕ್ಕೆ ಮಾತನಾಡಿ, ಮತ್ತೆ ಏನಂತಂದ್ರೆ ಆಪರೇಷನ್ ಮಾಡಿ ನಾಲ್ಕು ಜನರನ್ನ ಕರೆದುಕೊಂಡು ಬರಲಿ ಎಂದು ಸವಾಲ್ ಕೂಡ ಹಾಕಿದ್ದಾರೆ ಅಂತ ಹೇಳ್ಬೋದು. ಮತ್ತೊಂದೆಡೆ ಏನಂತಂದ್ರೆ ಯಾರಾಗ್ಬೋದು ಅಂತಂದ್ರೆ ಈ ಕಡೆ ಸಚಿವ ಸಂಪುಟ ಮತ್ತೆ ರಚನೆ ಆಗಿ ಇದು ಕೂಡ ಗೊಂದಲ ಆಗಿ, ಇನ್ನೊಂದ್ ಕಡೆ ಮುಂದೆ ಸಿಎಂ ಕೂಡ ಇವ್ರು ಆಗ್ತಾರೆ ಅಂತ ಘೋಷಣೆ. ಯಾಕಂದ್ರೆ ಸಿಎಂ ಆಗಿದಾಗ ಸರ್ಕಾರ ಕಾಂಗ್ರೆಸ್ ಸರ್ಕಾರ ಕರ್ನಾಟಕದಲ್ಲಿ ಬಂದಾಗ ಮೂರು ವರ್ಷ ಇವರು, ಎರಡು ವರ್ಷ ಡಿ ಕೆ ಶಿವಕುಮಾರ್ ಅಂತ ಕೂಡ ಎಲ್ಲಾ ಕಡೆ ಮಾತಾಗಿತ್ತು. ಆದ್ರೆ ಏನಾಗಿದೆ ಅಂತ ಇನ್ನು ಬೆಳವಣಿಗೆ ಗೊತ್ತಿಲ್ಲ. ಆದ್ರೆ ಇವತ್ತು ಮೀಟಿಂಗ್ ಸೇರಿ ಸಭೆ ಮಾಡಿ ಏನಾಗ್ಬೇಕು, ಯಾರಾಗ್ತಾರೆ ಸಿಎಂ, ಅಥವಾ ಸಿದ್ದರಾಮಯ್ಯನೇ ಮುಂದುವರಿತಾರ ಸಿಎಂ ಆಗಿ, ಅಥವಾ ಬೇರೆಯವ್ರ ತೆಗೆ. ಮತ್ತೆ ಇನ್ನೊಂದು ಕಡೆ ಏನಂತಂದ್ರೆ ನಾ ಎಲ್ಲಾ ಕಡೆ ದಲಿತ ಸಿಎಂ ಆಗ್ಬೇಕು ಅನ್ನೋದು ಕೂಡ ಅಂತಂದ್ರೆ ಜನರು ಕೂಡ ಎಲ್ಲಾ ಕಡೆ ಕೂಗ್ ಬರ್ತಾ ಇದೆ. ಅಕಸ್ಮಾತ್ ಏನಂದ್ರೆ ಸತೀಶ್ ಜಾರಕಿಹೊಳಿ ಅವರು ಮುನ್ನಡೆ ಇದ್ರೆ, ಜಿ ಪರಮೇಶ್ವರ ಇದ್ರು, ರಾಜಣ್ಣ ಇವರೆಲ್ಲ ಕೂಡ ಎಲ್ಲಾ ಒಟ್ಟಿಗೆ ಸೇರಿ ಡಿನ್ನರ್ ಮೀಟಿಂಗ್ ಮಾಡೋ ಕಾರಣ ಏನಂತಂದ್ರೆ ಡಿ ಕೆ ಶಿವಕುಮಾರ್ ಒಂದ್ ಕಡೆ ಕೆರಳು ರೀತಿ ಆಗಿದೆ. ಏನಂತಂದ್ರೆ ಅಕಸ್ಮಾತ್ ಸಿಎಂ ಸ್ಥಾನ ಕೊಟ್ರೆ ಡಿ ಕೆ ಶಿವಕುಮಾರ್ ತೆಕ್ಕೆ ಸಿಗುತ್ತಾ ಅಥವಾ ಇಲ್ಲ ಅಂತಂದ್ರೆ ಸತೀಶ್ ಜಾರಕಿಹೊಳಿ ಆಗ್ಬೋದು ಅನ್ನೋದು ಕೂಡ ಇಲ್ಲಿ ಏನಂತಂದ್ರೆ ಬಣ ಬಡಿದಾಟಕ್ಕೆ ಹಿರಿಯ ಏನಂದ್ರೆ ಹಿರಿಯರು ಕೂಡ ಬೇಸರ ಆಗಿದ್ದಾರೆ ಅಂತ ಹೇಳ್ಬೋದು. ಸಿಎಂ ಡಿ ಸಿಎಂ ಬಣ ಕಾದಾಟದಲ್ಲಿ ಸರ್ಕಾರ ವರ್ಚಸ್ಸಿನ ಧಕ್ಕೆ ಆಗಿರುತ್ತದೆ ಅಂತ ಹೇಳ್ಬೋದು ಅಮಿತ್. ಯಾಕೆಂತಂದ್ರೆ ಸೆಂಟ್ರಲ್ ಏನಂದ್ರೆ ಕೇಂದ್ರದಲ್ಲಿ ಏನ್ ಹೇಳ್ತಾರೆ ಅದನ್ನ ಮಾತ್ರ ಕೇಳ್ಬೇಕು. ಈಗ ಮಲ್ಲಿಕಾರ್ಜುನ್ ಖರ್ಗೆ ಒಬ್ಬ ಹಿರಿಯ ನಾಯಕರಿಗೆ ಅವರ ಮೇಲತ್ರ ಏನಾಗುತ್ತೆ ಅವರೆಲ್ಲ ಚರ್ಚೆ, ರಾಹುಲ್ ಗಾಂಧಿ ಆಗಿರ್ಬೋದು, ಇವರೆಲ್ಲ ಚರ್ಚೆ ಮಾಡಿದ ನಂತರ ಯಾರಾಗ್ಬೇಕು ಅಂತ ನಮ್ಗೆ ಮೇಲಧಿಕಾರಿ ತಿಳಿಸ್ತಾರೆ ಅಂತ ಹೇಳಿದ್ರೆ ಪಕ್ಷದ ಹಿನ್ನಡೆ ಆಗುತ್ತೆ ಅಂತ ಹಿರಿಯ ನಾಯಕರು ಕೂಡ ಬೇಸರನ್ನ ವ್ಯಕ್ತಪಡಿಸ್ತಾರೆ. ಡಿ ಸಿ ಎಂ ಜೊತೆ ನಡೆದ ಸಭೆಯು ಕೂಡ ಈ ಬಗ್ಗೆ ಅಭಿಪ್ರಾಯವನ್ನ ವ್ಯಕ್ತಪಡಿಸ್ತಾರೆ ಅಂತ ಹೇಳ್ಬೋದು. ಮತ್ತೆ ಇಂತಹ ವಿಚಾರಗಳು ಕಡಿವಾಣ ಹಾಕಲು ಡಿ ಕೆಗೆ ಏನಂದ್ರೆ ಆಗ್ರಹಿಸಿದ್ದಾರೆ ಅಂತ ಕೂಡ ಹೇಳ್ಬೋದು. ಹದಿನಾರಕ್ಕೆ ಸಿಎಂ ಅನ್ನ ಭೇಟಿಯಾಗಿ ಮತ್ತೆ ಏನಂದ್ರೆ ಕೈ ಹಿರಿಯರ ಬಣ ಸಿಎಂ ಬಳಿಯೂ ಕೂಡ ಏನಂತಂದ್ರೆ ಪ್ರಸ್ತಾಪಿಸಲಾಗುತ್ತೆ ಅಂತ ಹೇಳ್ಬೋದು. ರಾಜ್ಯಕ್ಕೆ ರಾತ್ರಿ ಸುರ್ಜೇವಾಲಾ ಕೂಡ ಏನಂತಂದ್ರೆ ಆಗಮಿಸಿದ್ದಾರೆ. ಏನಂತಂದ್ರೆ ಇವತ್ತು ಏನಂತಂದ್ರೆ ಇವತ್ತು ಕಾಂಗ್ರೆಸ್ ಏನು ಸಭೆ ಸೇರಿ ಸುರ್ಜೇವಾಲರು ಏನ್ ನಿರ್ಧಾರ ತಗೊಂಡ್ರೆ ಮೀಟಿಂಗ್ ಅಂತ ಹೇಳ್ಬೋದು. ಹೀಗೆ ಕಾಂಗ್ರೆಸ್ ನಲ್ಲಿ ದಿನ ದಿನದ ರಾಜ್ಯಕ್ಕೆ ಯಾಕೆ ಈ ತರ ಅಂದ್ರೆ ಗರಿಗೆರುತ್ತಿದೆ ಅಂತಂದ್ರೆ ಒಂದಕ್ಕೊಂದು ಗೊಂದಲವನ್ನ ಸೃಷ್ಟಿ ಮಾಡ್ತಿದೆ. ರಾಜ್ಯ ಕಾಂಗ್ರೆಸ್ ಉಸ್ತುವಾರಿ ರಣದೀಪ್ ಸಿಂಗ್ ಕೂಡ ಇವತ್ತು ಏನಂತಂದ್ರೆ ಮೀಟಿಂಗ್ ಅನ್ನ ಮಾಡಿ ಖಾಸಗಿ ಹೋಟೆಲ್ ನಲ್ಲಿ ಕೂಡ ನಿನ್ನೆ ಅಂತಂದ್ರೆ ಸಭೆಯನ್ನ ಸೇರ್ಬೇಕು ಅಂತಂದ್ರೆ ಇವತ್ತು ಸಭೆ ಸೇರಿ ಕೊನೆಗೆ ಏನಾಗ್ಬೋದು ಅಂತ ಮಾತುಕತೆ ನಡೆದು ಮತ್ತೆ ಗೊತ್ತಾಗುತ್ತೆ ಅಮಿತ್ ಇದ್ರ ಬಗ್ಗೆ.
ಎಸ್, ಈಗ ನಾವು ನೋಡ್ತಾ ಇದ್ವಿ ನಡೆದಿರುವಂತಹ ಪ್ರತ್ಯೇಕ ಡಿನ್ನರ್ ಸಭೆ ಕೂಡ ಒಂದ್ ರೀತಿಯಲ್ಲಿ ಚರ್ಚೆಗೆ ಈಗ ಗ್ರಾಸವಾಗಿರುವಂತದ್ದು. ಇದ್ರ ಬಗ್ಗೆ ಏನಿದೆ ಮಾಹಿತಿ ಮನೋಜ್?
ಅಮಿತ್, ಅದೇ ಡಿನ್ನರ್ ಮೀಟಿಂಗ್ ಅಂತಂದ್ರೆ ಏಕಾಏಕಿ ಅಂತಂದ್ರೆ ಡಿ ಸಿ ಎಂ ನವರು ಬೇರೆ ದೇಶಕ್ಕೆ ಏನಂತಂದ್ರೆ ಪ್ರವಾಸಕ್ಕೆ ಏನಕ್ಕೆ ಹೋಗಿದಾಗ ಆಗ ಅವ್ರಿಗೂ ಕೂಡ ಮಾಹಿತಿಯನ್ನ ಕೊಟ್ಟಿಲ್ಲ ಅಂತ ಕೂಡ ಡಿ ಕೆ ಶಿವಕುಮಾರ್ ಹೇಳಿದ್ರೆ, ಏನಂತಂದ್ರೆ ಇವರು ಒಂದ್ ನಾಲ್ಕೈದು ಜನ ಅಂತಂದ್ರೆ ಏನಂದ್ರೆ ಡಿನ್ನರ್ ಮೀಟಿಂಗ್ ಸೇರಿ ಡಿನ್ನರ್ ಕಾಲಗದಿಂದ ಹಿರಿಯ ನಾಯಕರು ಕೂಡ ಗರುಮಾಗಿದ್ದಾರೆ ಅಂತ ಹೇಳ್ಬೋದು. ಸಿಎಂ ಆಪ್ತರು ಡಿ ಸಿ ಎಂ ಬಣದ ಜಟಾಪಟಿ ಬೇಸರಗೊಂಡಿದ್ದಾರೆ. ಬಣ ಕಾಳಗ ಜಾತಿ ಪರಸ್ಪರ ತಿರುವಾಗಿರ್ಬೋದು. ಆಂತರಿಕ ಬೆಳವಣಿಗೆ ಅಂತಂದ್ರೆ ಪ್ರತಿಪಕ್ಷಗಳು ಕೂಡ ನಾವೇ ಹಸ್ತ ಕೊಟ್ಟಿದ್ದಂಗೆ ಆಗಲಿ, ಇದಕ್ಕೆ ಬ್ರೇಕ್ ಹಾಕುವಂತೆ ಒತ್ತಾಯಿಸಿದ್ರಂತೆ ಹೇಳ್ಬೋದು ಅಮಿತ್. ಯಾಕೆಂತಂದ್ರೆ ಇವರು ಕೆಲವರು ಏನಂತಂದ್ರೆ ರಾಜಕೀಯ ಮಾಡುವಾಗ ಅಂತಂದ್ರೆ ಇವರು ಜಿ ಪರಮೇಶ್ವರನ ಕೇಳಿದಾಗ ಏನ್ ಸರ್ ಈ ತರ ಡಿನ್ನರ್ ಮೀಟಿಂಗ್ ಏಕೆ ಏಕೆ ಜಿ ಪರಮೇಶ್ವರ್ ಕೂಡ ಡಿನ್ನರ್ ಮೀಟಿಂಗ್ ಅನ್ನ ಕ್ಯಾನ್ಸಲ್ ಮಾಡಿದ್ರೆ ಏನಂತಂದ್ರೆ ಇದು ರಾಜಕೀಯ ಚರ್ಚೆ ಆಗಿರ್ಬೋದು ಅಥವಾ ಬೇರೆ ತರ ಅಭಿವೃದ್ಧಿ ಆದ ಚರ್ಚೆ ಆಗಿರ್ಬೋದು ಗೊತ್ತಿಲ್ಲ. ಬಟ್ ಅಂದ್ರೆ ಡಿ ಕೆ ಶಿವಕುಮಾರ್ ಅವರಿಗೆ ಸಿಎಂ ಸ್ಥಾನ ಸಿಗಬಾರದು, ನಮ್ಮ ಬೇರೆಯವ್ರು ಸಿಗ್ಬೇಕು ಅಂತ ಮೀಟಿಂಗ್ ಸೇರಿ ಯಾವ ಕಾರಣಕ್ಕಂತ ಗೊತ್ತಿಲ್ಲ. ಆದ್ರೆ ಏನಂತಂದ್ರೆ ಇದು ರಾಜಕೀಯದ ದಿನಕ್ಕಿಂತ ದಿನ ಏನಂದ್ರೆ ಒಂದೊಂದು ಒಂದು ಸೃಷ್ಟಿ ಮಾಡ್ತೇನೆ ಅಂತ ಹೇಳ್ಬೋದು ಅಮಿತ್.
ಎಸ್, ಧನ್ಯವಾದಗಳು ಮನೋಜ್ ತಮ್ಮೆಲ್ಲ ಮಾಹಿತಿಗಾಗಿ. ಎಸ್, ಬೆಳಗ್ಗೆ ಹನ್ನೊಂದು ಗಂಟೆಗೆ ನಡೆಯಲಿರುವ ಕೆಪಿಸಿಸಿ ವಿಸ್ತೃತ ಸದಸ್ಯರ ಸಭೆಯಲ್ಲಿ ಬೆಳಗಾವಿಯಲ್ಲಿ ಗಾಂಧಿ ಭಾರತ ಸ್ಮರಣಾರ್ಥ ಜನವರಿ ಇಪ್ಪತ್ತೊಂದರಂದು ನಡೆಯಲಿರುವ ಜೈ ಬಾಪು ಜೈ ಭೀಮ್ ಮತ್ತು ಜೈ ಸಂವಿಧಾನ್ ಸಮಾವೇಶದ ಪೂರ್ವ ಸಿದ್ಧತೆ ಚರ್ಚೆಯನ್ನ ನಡೆಸಲಾಗುತ್ತೆ ಎಂಬುದಾಗಿ ಹೇಳಲಾಗ್ತಾ ಇದೆ. ಆದ್ರೆ ಇದೇ ವೇಳೆ ಇತರ ರಾಜಕೀಯ ವಿಷಯಗಳು ಮತ್ತು ಶಾಸಕರ ಕುಂದು ಕೊರತೆಗಳು, ಕೆಲವು ಸಚಿವರ ನಿರ್ಲಕ್ಷ್ಯಯುತ ನಡೆ ಸೇರಿದಂತೆ ಇತರೆ ವಿಚಾರಗಳ ಕುರಿತು ಚರ್ಚೆಯಾಗುವಂತಹ ಸಾಧ್ಯತೆಗಳಿವೆ ಎಂಬುದಾಗಿ ಕೂಡ ಮಾಹಿತಿ ಲಭ್ಯವಾಗ್ತಾ ಇದೆ. ಇನ್ನು ಸಭೆಯಲ್ಲಿ ಸಿದ್ದು ಬಣ ಯಾವ ಯಾವ ವಿಚಾರಗಳನ್ನ ಪ್ರಸ್ತಾಪಿಸಲಿದೆ ಎಂಬುದು ಕೂಡ ಒಂದು ರೀತಿಯಲ್ಲಿ ಕುತೂಹಲವನ್ನ ಮೂಡಿಸಿರುವಂತದ್ದು. ಇಂದು ನಡೆಯುವ ಕಾಂಗ್ರೆಸ್ ಪಕ್ಷದ ಎಲ್ಲಾ ಸಭೆಗಳಲ್ಲೂ ಸುರ್ಜೇವಾಲಾ ಅವರು ಹಾಜರಿರಲಿದ್ದು, ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್, ಸಹಕಾರ ಸಚಿವ ಕೆಎನ್ ರಾಜಣ್ಣ ಸೇರಿದಂತೆ ಸಿದ್ದರಾಮಯ್ಯ ಬಣದ ಇತರೆ ನಾಯಕರು ಮುಂದೂಡಲ್ಪಟ್ಟ ಎಸ್ಸಿ ಎಸ್ಟಿ ಶಾಸಕರ ಸಭೆ ವಿಚಾರವನ್ನ ಪ್ರಸ್ತಾಪಿಸುವ ಸಾಧ್ಯತೆಗಳಿವೆ ಎಂದು ಮೂಲಗಳು ತಿಳಿಸಿರುವಂತದ್ದು. ಇನ್ನು ಸಭೆ ಮುಂದೂಡ ಮುಂದೂಡೋದ್ರಿಂದ ಹಿಂದೆ ಉಪಮುಖ್ಯಮಂತ್ರಿ ಮತ್ತು ಕೆಪಿಸಿಸಿ ಅಧ್ಯಕ್ಷ ಡಿಕೆ ಶಿವಕುಮಾರ್ ಅವರ ಕೈವಾಡವಿದೆ ಎಂದು ತಿಳಿದ ನಂತರ ಸಿಎಂ ಬಣವು ಕಾಂಗ್ರೆಸ್ ಮತ್ತಷ್ಟು ಚುರುಕಾಗಿದ್ದು ತಮ್ಮನ್ನ ಬಲಪಡಿಸಿಕೊಳ್ಳುವ ಯತ್ನವನ್ನ ಈಗ ತೀವ್ರಗೊಳಿಸಿರುವಂತದ್ದು. ಇನ್ನು ಸಭೆಯ ವೇಳೆ ಎರಡ್ ಸಾವಿರದ ಇಪ್ಪತ್ತ್ ಮೂರರ ವಿಧಾನಸಭಾ ಚುನಾವಣೆ ವೇಳೆ ಎಸ್ಸಿ ಎಸ್ಟಿಗಳಿಗೆ ಕಲ್ಯಾಣ ಕಾರ್ಯಕ್ರಮಗಳು ಮತ್ತು ಎಸ್ಸಿ ಕೋಟಾ ವರ್ಗೀಕರಣದ ಭರವಸೆಯನ್ನ ನೀಡಿ ಪಕ್ಷ ಅಧಿಕಾರಕ್ಕೆ ಬಂದಿದ್ದು, ಇದೀಗ ಭರವಸೆಯನ್ನ ಈಡೇರಿಸಬೇಕಿದೆ ಎಂದು ಸುರ್ಜೇವಾಲಾ ಅವರಿಗೆ ಮನಸ್ಸು ಪರಿವರ್ತಿಸುವಂತಹ ಯತ್ನವನ್ನ ಕೂಡ ನಡೆಸುವಂತಹ ಸಾಧ್ಯತೆಗಳಿವೆ. ಇನ್ನು ಕೆಪಿಸಿಸಿ ಅಧ್ಯಕ್ಷರನ್ನ ಹೊರತುಪಡಿಸಿ ಎಸ್ಸಿ ಎಸ್ಟಿ ಶಾಸಕರೊಂದಿಗೆ ಸಭೆಯನ್ನ ನಡೆಸಲು ಅವರು ಯೋಜಿಸ್ತಾ ಇದ್ದಾರೆ ಎಂಬುದಾಗಿ ಮೂಲಗಳು ತಿಳಿಸ್ತಾ ಇದೆ. ಇಂದು ಬೆಳಿಗ್ಗೆ ಕೆಪಿಸಿಸಿ ಸಾಮಾನ್ಯ ಸಭೆ ನಡೆಯಲಿದ್ದು, ಜಿಲ್ಲಾ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷರು ಸೇರಿದಂತೆ ಪಕ್ಷದ ಪದಾಧಿಕಾರಿಗಳು ಭಾಗವಹಿಸಲಿದ್ದಾರೆ. ನಂತರ ಪಕ್ಷದ ಕಚೇರಿಯಲ್ಲಿ ಕಾರ್ಯಕಾರಿ ಸಮಿತಿ ಏನು ಸಮಿತಿ ಸಭೆಯನ್ನ ನಡೆಸಲಾಗುತ್ತೆ. ಈ ಸಭೆಯಲ್ಲಿ ನಿಗಮಗಳಿಗೆ ಮತ್ತು ಮಂಡಳಿಗಳಿಗೆ ಪಕ್ಷದ ಕಾರ್ಯಕರ್ತರ ನೇಮಕಾತಿ ಮತ್ತು ಪಕ್ಷದ ಸಂಘಟನೆಯ ಬಗ್ಗೆ ಚರ್ಚೆಗಳು ಕೂಡ ನಡೆಯುವಂತಹ ಸಾಧ್ಯತೆ ಇದೆ ಎಂಬುದಾಗಿ ಮಾಹಿತಿ ಲಭ್ಯವಾಗ್ತಾ ಇದೆ.